Kumar side side Kumar. ಹೆಚ್ಚಾಗಿ ನನಗನ್ನಿಸ್ತದೆ ಅವ್ರು ಬಂದು ನೋಡಿದ್ರೆ ಈ ಕೂಡ ಸರಿ ಹೋಗ್ತಾರೆ. ನನಗೂ ಕೂಡ ಒಂದು ಭಾವನೆ ಇತ್ತು, ಇದು ಅವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥ ಒಂದು ಯೋಜನೆ. ಈ ಅವೈಜ್ಞಾನಿಕ ಯೋಜನೆಯನ್ನ ಅವ್ರ ಮನಸ್ಸನ್ನ ಗೆಲ್ಲಬೇಕಾಗಿತ್ತು. ಯಾರು ಗೆದ್ದಿಲ್ಲೋ ಯಾರು ಸೋತಿಲ್ಲೋ ನನಗೆ ಗೊತ್ತಿಲ್ಲ. ಈ ಅವೈಜ್ಞಾನಿಕವಾಗಿರ್ತಕ್ಕಂಥ ಈ ಒಂದು ಯೋಜನೆ ಏನಿದೆ ಇದನ್ನ ಸ್ಥಗಿತಗೊಳಿಸ್ಬೇಕು. ಅದಕ್ಕೆ ಈಗಾಗಲೇ ಅಧಿಕಾರಿಗಳು ಹೇಳಿದ್ದೀನಿ, ಅವ್ರು ಅದರಂತೆ ನಡ್ಕೋತಾರೆ. ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮತ್ತೆ ನಾನು ದೂರವಾಣಿ ಮಾತಾಡ್ತೀನಿ, ನಾನೇ ಸ್ವತಃ ಹೋಗ್ತೀನಿ, ಪತ್ರನೂ ಬರಿತೀನಿ, ದಿನಾಂಕನೂ ನಿಗದಿ ಮಾಡ್ತೀನಿ. ಇದನ್ನ ವಿಸ್ತೃತವಾಗಿ ಚರ್ಚೆ ಮಾಡಿ ಇದಕ್ಕೊಂದು ಅಂಕಿತವನ್ನ ಆರ್ ಕೆಲಸವನ್ನು ಮಾಡ್ತೀನಿ. ಈ ತಾಂತ್ರಿಕವಾಗಿ ತಪ್ಪುಗಳಾಗಿರ್ತಕ್ಕಂಥದಕ್ಕೆ ಜನರಿಗೆ ಅವರು ಮನವರಿಕೆ ಮಾಡಬೇಕಾಗಿತ್ತು, ಅದು ಮಾಡಿಲ್ಲ. ತಾಂತ್ರಿಕವಾಗಿ ತಪ್ಪಾಗಿರೋದ್ರಿಂದಲೇ ಅದನ್ನ ನಿಲ್ಲಿಸಿ ಅಂತ ನಾನು ಹೇಳಿದ್ದೀನಿ. ಬಂದ್ರೆ ಅಂತ ಸಂದರ್ಭ ಬರೋದಿಲ್ಲ, ನನಗೆ ಗೊತ್ತಿದೆ. ಯಾವ ರೀ ಒಂದ್ ನಿಮಿಷಪ್ಪ, ನಾನು ಈಗಾಗಲೇ ಸನ್ಮಾನ್ಯ ಹಿರಿಯರಾದ ದೇವೇಗೌಡರ ಜೊತೆ ಚರ್ಚೆ ಮಾಡಿದ್ದೀನಿ, ಸುಮ್ಮನೆ ಕುಳಿತಿಲ್ಲ. ಸನ್ಮಾನ್ಯ ಕುಮಾರಸ್ವಾಮಿ ಅವರು ಅವ್ರ ಜೊತೆಲೂ ಚರ್ಚೆ ಮಾಡಿದ್ದೀನಿ, ನಮ್ಮ ನಮ್ಮ ಭಾರತ ಸರ್ಕಾರದ ಮಂತ್ರಿಗಳಾದ ಅವ್ರ ಜೊತೆಲೂ ಚರ್ಚೆ ಮಾಡಿದ್ದೀನಿ, ಮುಖ್ಯಮಂತ್ರಿಗಳ ಜೊತೆಯಲ್ಲಿ, ಸಿದ್ದರಾಮಯ್ಯನವ್ರ ಜೊತೆಲಿ, ಮತ್ತೆ ಸನ್ಮಾನ್ಯ ನಮ್ಮ ನೀರಾವರಿ ಸಚಿವರಾದ ಶಿವಕುಮಾರ್ ಜೊತೆಲಿ ಇವತ್ತವರೆಗೂ ನಾನು ಮಾತಾಡಿಲ್ಲ ಈ ವಿಚಾರದಲ್ಲಿ. ದೂರವಾಣಿಯಲ್ಲಿ ಹೇಳಿದ್ದೀನಿ, ಯಾವುದೇ ಕಾರಣಕ್ಕೆ ಆತರ ಮಾಡಬೇಡ್ರಿ, ಅನ್ಯಾಯ ಮಾಡಬೇಡಿ, ಅಪಚಾರ ಮಾಡಬೇಡಿ, ಯಾವನೋ ಮಾಡ್ದ ಅನ್ನೋ ದೃಷ್ಟಿಯಿಂದ ಯಾರಿಗೋ ಬಂದು ಆ ಮುಂದಿನ ಪೀಳಿಗೆಗೆ ಶಾಪಗ್ರಸ್ತರಾಗೋದು ಬೇಡ. ಸರ್ ಎಂ ವಿಶ್ವೇಶ್ವರಯ್ಯನವರು ಕನ್ನಂಬಾಡಿಯನ್ನ ಕಟ್ಟಲಿಲ್ಲ ಅಂದ್ರೆ ನಾವೇನಾಯ್ತಾ ಇದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ಅನ್ನೋ ಮಾತನ್ನ ಕೇವಲ ನಿಮ್ಗೆಲ್ಲ ಮುಖ್ಯಮಂತ್ರಿಗಳಿಗೂ ಹೇಳಿದ್ದೀನಿ. ಅಧಿಕಾರಿಗಳು ಅವ್ರದೇ ಆದಂತ ಮಾತುಗಳನ್ನು ಹೇಳ್ತಾರೆ. ನೂರಾರು ಜನ ಇದ್ದಾಗ ಅವರೊಬ್ಬರಾಗಿರ್ತಾರೆ. ಅವರನ್ನೆಲ್ಲ ಒಂದ್ ಕಡೆ ನಾವೇನೆಲ್ಲ ಆದಾಗ ಅದು ಬೇರೆ ಬೇರೆ ರೂಪಕ್ಕೆ ತಿರುಗ್ತದೆ. ನಿಮ್ಮಲ್ಲಿ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ, ನಾನಾಗ ನಾನೇನೆ ನನಗೆ ರಾಷ್ಟ್ರದ ಪ್ರಧಾನಿಗಳು ಆರನೇ ತಾರೀಕು ನಮ್ಮ ಜನರನ್ನ ಎಲ್ಲ ಒಂದ್ ಕಡೆ ಇನ್ನೊಂದು ರೂಪದಲ್ಲಿ ಇದು ಇದು ಮಾಡೋದು ಬೇಡ, ಎಲ್ಲ ಒಟ್ಟಿಗೆ ಕೂತ್ಕೊಳ್ಳೋಣ, ಚರ್ಚೆ ಮಾಡೋಣ, ಇದು ರೂಪ ಕೊಡೋಣ. ಅಲ್ಲಿವರೆಗೂ ಸರ್ ಚೀಫ್ ಇಂಜಿನಿಯರ್ ಸಾಬ್, ಅಲ್ಲಿವರೆಗೂ ಯಾವುದು ಪ್ರೊಸೀಡ್ ಮಾಡಬೇಡಿ, ಯಾವುದು ಮಾಡಬೇಡಿ ಸಾಹೇಬ್ರೆ. ತಾವು ಅದೊಂಚೂರು ಅಡ್ವೈಸ್ ಮಾಡಿ. Mahesh, it is your look after as M D, ದಯವಿಟ್ಟು ಅದನ್ನು ಮಾಡಿ. ನಾನು ನೀವು ಇಷ್ಟೇ ಒಂದು ಮಾತನ್ನು ಹೇಳ್ತೀನಿ, ಚರ್ಚೆಗಳು ಮತ್ತೊಂದು ಮಗದೊಂದು ಅದೆಷ್ಟು ಇದು ಇದೆಷ್ಟು ಅನ್ನೋದಕ್ಕಿಂತ ಹೆಚ್ಚಾಗಿ ಇಷ್ಟೆಲ್ಲ ಮಾಡುವಾಗ ಒಂದೊಂದು ಸರ್ಕಾರ ಬಂದಾಗ ಒಂದೊಂದು ತೀರ್ಮಾನಗಳನ್ನು ಮಾಡಿ ಹದಿನೈದು ವರ್ಷದಿಂದ ಈಚೆಗೆ ಈ ಗೊಂದಲ ಸೃಷ್ಟಿಯಾಗಿತ್ತು. ಈ ಗೊಂದಲ ಸೃಷ್ಟಿಯಾಗಿದ್ದು ಇತ್ತೀಚೆಗೆ ಯಾವಾಗ ಒಳ್ಳೊಳ್ಳೆ ಬೆಳೆ ಬೆಳೆದು ನಮ್ಮ ರೈತರು ಏನೋ ಒಂದಷ್ಟು ದುಡ್ಡು ಇಟ್ಕೊಂಡು ಮನೆ ಹತ್ರ ಒಂದು ಕಾರ್ ತಗೊಂಡ್ರು, ಯಾರ್ಯಾರು ಗೊತ್ತೋ ಕಣ್ ಬಿತ್ತೋ ಗೊತ್ತಿಲ್ಲ, ಮಾರಮ್ಮನ್ ಕಣ್ಣ ಮಸ್ರಮ್ಮನ್ ಕಣ್ಣು ಇನ್ನೊಬ್ಬರ ಕಣ್ಣು ನನ್ಗೆ ಗೊತ್ತಿಲ್ಲ. ಇದು ಆಗೋಗಿದೆ. ಈ ದೃಷ್ಟಿಯನ್ನ ಪರಿಹಾರ ಮಾಡಬೇಕಾಗಿದೆ. ಈ ಪರಿಹಾರ ಮಾಡ್ತಕ್ಕಂಥ ಅದಕ್ಕೆ ರಾಜ್ಯ ಸರ್ಕಾರ ಜೊತೆಯಲ್ಲಿ ಚರ್ಚೆ ಮಾಡ್ತೀನಿ, ನನಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ತೀನಿ. ಒಂದು ಸತ್ಯ, ನನಗನ್ನಿಸ್ತದೆ ನಾನು ಯಾವ್ದ್ರಲ್ಲೂ ಕೂಡ ಯಶಸ್ಸನ್ನ ಕಂಡಿದ್ದೇನೆ. ಜನಪರ ಕಾರ್ಯಕ್ರಮಗಳಲ್ಲಿ ಸಾಮಾನ್ಯ ಜನರಿಗೆ ಸು ಬೇಕಾಗಿರ್ತಕ್ಕಂಥ ಹಕ್ಕನ್ನ ಕಾಡುವಾಗ ಈ ಸೋಮಣ್ಣ ಎಂದೂ ಕೂಡ ಸೋತಿಲ್ಲ. ಸೋತಿದ್ದಾರೆ ಅಂದ್ರೆ ನೀವು ಅವತ್ತು ನನಗೆ ಒಂದು ಮುಕ್ಕಾಲು ಲಕ್ಷದಲ್ಲಿ ಗೆಲ್ಲಿಸ್ತಾ ಇರಲಿಲ್ಲ. ಇಪ್ಪತ್ಮೂರನೇ ತಾರೀಕು ನೀವು ಯಾವತ್ತು ಫಿಕ್ಸ್ ಮಾಡ್ತೀರೋ I am prepare to come, provided ನೀವು ಮೂರು ಜನ ಏನು ಉತ್ತರ ಕೊಡ್ತೀರೋ, ಏನು ಅಲ್ಲಿ ಸಮಜಾಯಿಸಿ ಕೊಡ್ತೀರೋ ಅದಕ್ಕೆ ತುಂಬಾ ಪ್ರಾಶಸ್ತ್ಯ ಇದೆ, ತುಂಬಾ ಪ್ರಾಮುಖ್ಯತೆ ಇದೆ. ಅದನ್ನ ಮಾಡುವಾಗ ಅದನ್ನ ಮಾಡೋ ತನಕ ಯಾವುದೇ ಕಾರಣಕ್ಕೆ ನಾನು ಸಾಧ್ಯವಾದ್ರೆ ಉಪಮುಖ್ಯಮಂತ್ರಿಗಳನ್ನ, ಮಂತ್ರಿ ಮುಖ್ಯಮಂತ್ರಿಗಳನ್ನ ಜೀವನದಲ್ಲಿ ಎಷ್ಟು ಕೇಳ್ಕೊ ಹೋಗಿದ್ದಾರೋ ಗೊತ್ತಿಲ್ಲ, ಈ ಒಂದು ಪಾಪದ ವ್ಯವಸ್ಥೆಯಲ್ಲಿ ಯಾವುದೋ ಒಂದಾಗಿ ಯಾರಿಗೂ ಕೂಡ ನೀವೆಲ್ಲ ಒಂದ್ ಕಡೆ ಇದಾಗೋದು ಬೇಡ, ಮುಂದಿನ ದಿನಗಳಲ್ಲಿ ಶಾಪಗ್ರಸ್ತರಾಗೋದು ಬೇಡ, ಬನ್ನಿ ಅಂತ ಕರಿತೀನಿ. ಕರೆದ ಮೇಲೆ ಯಾವ ತೀರ್ಮಾನ ಬರ್ತದೋ ಅಲ್ಲಿವರೆಗೂ ಕೂಡ ನೀವು ಯಾವುದೇ ಕಾರ್ಯಗಳನ್ನ ಕೆಲಸವನ್ನ ಸ್ಥಗಿತಗೊಳಿಸಿ ಅನ್ನೋ ಮಾತನ್ನು ಹೇಳಿ ತಾವು ಇವತ್ತೇ ಹೋಗಿ ನಮ್ಮ ಉಪಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿ ಮುಖ್ಯಮಂತ್ರಿಗೆ ತಿಳಿಸಿ, ನಾನು ಸಾಧ್ಯವಾದ್ರೆ ನಾಳೆ ಬೆಳಿಗ್ಗೆ ಹುಬ್ಳಿಗೆ ಹೋಗಕ್ ಮುಂಚಿತವಾಗಿ ಸಾಧ್ಯವಾದ್ರೆ ಅವ್ರ ಜೊತೆಯಲ್ಲೂ ಮಾತನಾಡ್ತೀನಿ. ಹಾಗಾಗಿ ಅಲ್ಲಿವರೆಗೆ ಅಂತೆ ಕಂತೆಗಳನ್ನ ನಾವು ಬಿಡೋಣ. ಎಲ್ಲ ಒಂದ್ ಕಡೆ ಈ ಭಾಗದ ಜನರ ನೆಮ್ಮದಿಯನ್ನ ಒಂದು ಸಣ್ಣ ಸಣ್ಣ ಅಪಚಾರ ಕೂಡ ಆಗ್ತಕ್ಕಂಥ ಅದಕ್ಕೆ ನಾವು ಬಿಡೋದಿಲ್ಲ. ನಾನು ನಿಮ್ ಜೊತೆಯಲ್ಲಿ ಇರ್ತೇನೆ ಅಂತ ಹೇಳಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ. ಯಾಕೆ ಅಂತಂದ್ರೆ ನಾವು ಇವೆಲ್ಲವನ್ನು ಕೂಡ ಕಾಯ್ತಾ ಇದ್ದಾರೆ, ಏನಾಗ್ತದೆ ಎತ್ತಾಗ್ತದೆ, ಮುಂದಿನ ಪೀಳಿಗೆ ಗತಿ ಏನು. ಒಂದು ಕಾಲದಲ್ಲಿ ಬರಡಾಗಿದ್ದಂತ ಈ ಭಾಗವನ್ನ ಎಲ್ಲೋ ಪುಣ್ಯಾತ್ಮರು ಇವತ್ತು ಈ ಮಟ್ಟಕ್ಕೆ ನೋಡಿ ತಂದಿದ್ದಾರೆ. ಅವ್ರು ಕೊಟ್ಟಿರ್ತಕ್ಕಂಥ ಅದನ್ನ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಯಾವುದೇ ಸರ್ಕಾರಗಳು ತಲೆ ಹಾಕಿ ಇನ್ನೊಬ್ರಿಗೆ ಅನಾನುಕೂಲ ಮಾಡೋದಕ್ಕೆ ಮಠಾಧೀಶರನ್ನ ಈಗಾಗಲೇ ಹೇಳಿದ್ದೀನಿ, ಯಾರನ್ನು ಬಂಧಿಸೋದಿಲ್ಲ ಬಂಧಿಸೋದಿಲ್ಲ. ಬೆಳಿಗ್ಗೆ ಎಸ್ ಪಿ ಬಂದಿದ್ರು, ಅದು ಕೂಡ ವಾಪಸ್ ತಗೋತೀವಿ, ತರಲೆ ಕೆಲ್ಸಬೇಡಿ. ಅದಕ್ಕೋಸ್ಕರವಾಗಿ ನಾವು ರಾಜಕಾರಣ ಮಾಡೋದು ಬೇಡ. ಒಂದು ಸತ್ಯ, ಒಂದು ಸತ್ಯ.